ಇಂದು ನಾವು ಭಾರತೀಯರಾಗಿ ನಿಕಟವಾಗಿ ನಾವು ಅನುಭವಿಸುತ್ತಿರುವ ಒಂದು ಮಹತ್ವದ ಸಮಸ್ಯೆಯನ್ನು ಆಳವಾಗಿ ಪರಿಶೀಲಿಸುವ ಚೀನಾದ ವಿರಳ ಭೂತತ್ವ ಧಾತುಗಳ ರಫ್ತು ನಿರ್ಬಂಧಗಳು ಮತ್ತು ನಮ್ಮ ಎಲೆಕ್ಟ್ರಿಕ್ ವಾಹನ ಉದ್ಯಮದ ಮೇಲೆ ಬೀರುತ್ತಿರುವ ಪರಿಣಾಮ. ಇದು ಆರ್ಥಿಕ ವಿಷಯವಲ್ಲ, ಇದು ಸ್ವಾವಲಂಬಿತ, ಸುತ್ತುಪಟ್ಟು ಹರಿತ ಭವಿಷ್ಯದ ನಮ್ಮ ಕನಸುಗಳನ್ನೇ ಕೇಳುವಂತಹ ವಿಷಯ. ನಮ್ಮ ಎಲೆಕ್ಟ್ರಿಕ್ ವಾಹನ ಉದ್ಯಮ ಅತ್ಯಂತ ವೇಗವಾಗಿ ಬೆಳೆಯುತ್ತಿದ್ದು ಹೊಸ ಬೆಳಕಿನ ನಿರೀಕ್ಷೆಯೊಂದಿಗೆ ಮುಂದುವರೆದಿದೆ. ಈ ಉದ್ಯಮ ಬಹುಪಾಲು ನಿರ್ಭರಿಸಿರುವುದೇ ವಿರಳ ಭೂತತ್ವ ಚುಂಬಕಗಳ ಮೇಲೆ, ವಿಶೇಷವಾಗಿ ನಿಯೋಡಿಮಿಯಂ ಮತ್ತು ಐರನ್ ಬೊರಾನ್ ಚುಂಬಕಗಳು. ಇವು ಎಲೆಕ್ಟ್ರಿಕ್ ವಾಹನ ಮೋಟಾರ್ಗಳ ಹೃದಯವಾಗಿವೆ ಮತ್ತು ಅವುಗಳನ್ನು ಚಲಾಯಿಸುತ್ತವೆ. ಆದರೆ ಸವಾಲೆಂದರೆ ಇಂತಹ ಚುಂಬಕಗಳ ಜಾಗತಿಕ ಸರಬರಾಜು ಶೃಂಖಲೆಯ 90%ಕ್ಕಿಂತ ಹೆಚ್ಚು ಭಾಗವನ್ನು ಚೀನಾ ನಿಯಂತ್ರಿಸುತ್ತಿದೆ. ಉದಾಹರಣೆಗೆ, ಮಾರ್ಚ್ 2023ರ ಹಣಕಾಸು ವರ್ಷದಲ್ಲಿ ನಾವು ಸುಮಾರು 460 ಟನ್ ಇಂತಹ ಚುಂಬಕಗಳನ್ನು ಚೀನಾದಿಂದ ಆಮದು ಮಾಡಿದ್ದೆವು. ಈ ವರ್ಷ ನಾವು ಸುಮಾರು 700 ಟನ್ ಆಮದು ಮಾಡುವ ನಿರೀಕ್ಷೆಯಲ್ಲಿದ್ದೆವು. ಈ ಅಂಕೆ ಅದ್ಭುತವಾಗಿ ಚೀನಾದ ಮೇಲಿನ ನಮ್ಮ ಅವಲಂಬನೆ ಎಷ್ಟು ಗಂಭೀರವೆಂದು ತೋರಿಸುತ್ತದೆ. ಆದರೆ ಸಮಸ್ಯೆ ಇಲ್ಲಿ ತೀವ್ರವಾಗುತ್ತದೆ. ಏಪ್ರಿಲ್ 2025ರಲ್ಲಿ ಚೀನಾದ ಸರ್ಕಾರ ಇಂತಹ ವಿರಳ ಭೂತತ್ವ ಚುಂಬಕಗಳ ರಫ್ತಿಗೆ ನಿರ್ಬಂಧ ವಿಧಿಸಿ ವಿಶೇಷ ಅನುಮತಿ ಪತ್ರಗಳನ್ನು ಕಡ್ಡಾಯಗೊಳಿಸಿದೆ. ಈ ಕ್ರಮಗಳು ಅಮೆರಿಕದ ವಿರುದ್ಧ ಗುರಿಯಾಗಿದ್ದರೂ ಅವು ಜಗತ್ತಿನಾದ್ಯಂತ ಪರಿಣಾಮ ಬೀರುತ್ತಿದ್ದು ಭಾರತದ ಮೇಲೆ ಭಾರೀ ಹೊಡೆತ ನೀಡಿದೆ. ನಮ್ಮ ಪ್ರಮುಖ ಕಾರು ತಯಾರಕರು ಮಾರುತಿ ಸುಜುಕಿ, ಮಹೀಂದ್ರ ಅಂಡ್ ಮಹೀಂದ್ರ ಹಾಗೂ ಟಾಟಾ ಮೋಟಾರ್ಸ್ ಅವರು ಬಳಸುವ ಚುಂಬಕಗಳ ಅಂಟುಹಚ್ಚುವಿಕೆ ಭಾರೀ ಕಡಿಮೆಯಾಗಿದೆ ಮತ್ತು ಮುಂದಿನ ತಿಂಗಳ ಕೊನೆಗೆ ಸರಬರಾಜು ಬಂದಾಗ ಉತ್ಪಾದನಾ ಲೈನ್ಗಳೇ ನಿಲ್ಲಬಹುದು. ಇದು ಸರಬರಾಜು ತೊಂದರೆ ಅಲ್ಲ, ಇಡೀ ಎಲೆಕ್ಟ್ರಿಕ್ ವಾಹನ ಉದ್ಯಮ ಸ್ಥಗಿತವಾಗುವ ಸಂಕಟ. ಇದರ ತಕ್ಷಣದ ಮತ್ತು ದೂರದ ಪರಿಣಾಮಗಳು ಗಂಭೀರವಾಗಿವೆ. ಈ ಕ್ಷಣದಲ್ಲೇ ಎಲೆಕ್ಟ್ರಿಕ್ ವಾಹನ ಉತ್ಪಾದನೆ ಸಂಪೂರ್ಣವಾಗಿ ನಿಲ್ಲುವ ಭೀತಿ ಎದುರಾಗಿದೆ. ಮುಂದಿನ ದಿನಗಳಲ್ಲಿ ಈ ರಫ್ತು ನಿರ್ಬಂಧಗಳು ದರಗಳ ಹೆಚ್ಚಳ, ಸರಬರಾಜು ವ್ಯವಹಾರಗಳಲ್ಲಿ ಗೊಂದಲ ಮತ್ತು ಭಾರತದ ಎಲೆಕ್ಟ್ರಿಕ್ ವಾಹನದತ್ತ ಕೌಟುಂಬಿಕ ಗುರಿಗಳಿಗೆ ತಡೆಯಾಗಬಹುದು. ಇಂಡಿಯನ್ ಆಟೋಮೊಬೈಲ್ ತಯಾರಕರ ಸಂಘ ಈಗ ಸರ್ಕಾರವನ್ನು ವಿನಂತಿಸುತ್ತಿದೆ, ಚೀನಾದ ಬಂದರುಗಳಲ್ಲಿ ಅಚ್ಚುಕೊಂಡಿರುವ ಸರಬರಾಜುಗಳನ್ನು ಬಿಡುಗಡೆ ಮಾಡುವಂತೆ. ಇದು ಕಾರುಗಳ ಕುರಿತಲ್ಲ, ಇದು ಹಸಿರಾಗಿ ಸಾಗುವ ಭಾರತದ ಕನಸು ಉಳಿಸುವ ಕುರಿತು. ಇನ್ನು ನಾವು ಏನು ಮಾಡುತ್ತಿದ್ದೇವೆ? ಕೈಕಟ್ಟಿ ಕುಳಿತಿಲ್ಲ. ಮೊದಲನೆಯದಾಗಿ ನಾವು ವಿರಳ ಭೂತತ್ವ ಚುಂಬಕಗಳ ಸ್ವದೇಶಿ ಉತ್ಪಾದನೆಗೆ ತಲುಪುತ್ತಿದ್ದೇವೆ. ಇಂಡಿಯನ್ ರೇರ್ ಅರ್ತ್ಸ್ ಲಿಮಿಟೆಡ್ ವಿಶಾಖಪಟ್ಟಣದಲ್ಲಿ ರೇರ್ ಅರ್ತ್ ಪರ್ಮನೆಂಟ್ ಪ್ಲಾಂಟ್ ಅನ್ನು ಆರಂಭಿಸಿದ್ದು, ಸ್ಯಾಮರಿಯಂ ಕೋಬಾಲ್ಟ್ ಚುಂಬಕಗಳನ್ನು ಸ್ವದೇಶಿ ತಂತ್ರಜ್ಞಾನದಿಂದ ತಯಾರಿಸುತ್ತಿದೆ. ಇದು ಸ್ವಾವಲಂಬನೆಗೆ ಬಹುದೊಡ್ಡ ಹೆಜ್ಜೆ. ಜೊತೆಗೆ ಐಐಟಿ ದೆಹಲಿಯಂತಹ ಸಂಸ್ಥೆಗಳ ವಿಜ್ಞಾನಿಗಳು ಕಡಿಮೆ ವಿರಳ ಧಾತುಗಳನ್ನು ಬಳಸುವ ಕಡಿಮೆ ವೆಚ್ಚದ ಎಲೆಕ್ಟ್ರಿಕ್ ವಾಹನ ಮೋಟಾರ್ಗಳ ಅಭಿವೃದ್ಧಿಯತ್ತ ಕೆಲಸ ಮಾಡುತ್ತಿದ್ದಾರೆ. ಇದು ನಮ್ಮ ಎಲೆಕ್ಟ್ರಿಕ್ ವಾಹನಗಳು ಸುಲಭವಾಗುವಂತಾಗುತ್ತದೆ. ಜೊತೆಗೆ ವಿದೇಶಿ ಸರಬರಾಜುಗಳ ಮೇಲಿನ ಅವಲಂಬನೆ ಇಳಿಯುತ್ತದೆ.
ಅಷ್ಟರಲ್ಲಿ ನಾವು ಅಂತಾರಾಷ್ಟ್ರೀಯ ಸಹಕಾರದತ್ತವೂ ಹೆಜ್ಜೆ ಇಡುತ್ತಿದ್ದೇವೆ. ಆಸ್ಟ್ರೇಲಿಯಾ ದೇಶದಂತಹವರೊಂದಿಗೆ ಸಹಭಾಗಿತ್ವ ಮಾಡಿಕೊಂಡು ತೈಲ ಕಣಗಳಿಂದ ಅಥವಾ ಇಲೆಕ್ಟ್ರಾನಿಕ್ ತ್ಯಾಜ್ಯ ಮೂಲಕ ವಿರಳ ಭೂತತ್ವಗಳ ಹೊಸ ಮೂಲಗಳನ್ನು ಹುಡುಕುತ್ತಿದ್ದೇವೆ. ಈ ಎಲ್ಲಾ ಪ್ರಯತ್ನಗಳು ಚೀನಾದ ಮೇಲಿನ ಆಧಾರದ ಬಂಧನದಿಂದ ಮುಕ್ತಗೊಳ್ಳುವ ಕಾಳಜಿಯೇ. ಆರ್ಥಿಕವಾಗಿ ಇದು ಬಹುದೊಡ್ಡ ಲಾಭ. ನಮ್ಮ ಆಟೋಮೊಬೈಲ್ ಕ್ಷೇತ್ರ ಭಾರೀ ಕೊಡುಗೆ ನೀಡುತ್ತಿದ್ದು, ಲಕ್ಷಾಂತರ ಉದ್ಯೋಗಗಳ ಮೂಲವಾಗಿದೆ. ಉತ್ಪಾದನೆ ನಿಂತರೆ ಉದ್ಯೋಗ ನಷ್ಟ, ಹೂಡಿಕೆಯ ಕುಗ್ಗುಚು ಮತ್ತು ಎಲೆಕ್ಟ್ರಿಕ್ ವಾಹನ ಗುರಿಗಳ ಹಿನ್ನಡೆ ಸಂಭವಿಸಬಹುದು. ಇದು ಸಂಖ್ಯೆಗಳಿಗೆ ಸಂಬಂಧಿಸಿದ ವಿಷಯವಲ್ಲ, ಇದು ನಿಜಕ್ಕೂ ಜನರ ಬದುಕು ಮತ್ತು ಭಾರತದ ಆರ್ಥಿಕ ಭವಿಷ್ಯದ ಕುರಿತಾಗಿದೆ. ಈ ಸಂಕಟದಿಂದ ಮತ್ತೊಂದು ಪಾಠ ಸಿಕ್ಕಿದೆ. ಚೀನಾ ಒಂದೇ ದೇಶದ ಮೇಲಿನ ಅವಲಂಬನೆಯ ಅಪಾಯವನ್ನು ಇದು ನಿಜವಾಗಿ ಬೆಳಕಿಗೆ ತಂದಿದೆ.